ಸರ್, ಈಗ ನಮ್ಗೇನಾದ್ರು ಮಾಟ ಮಂತ್ರ ಆಗಿದೆ ಅಂತ ಅಂದ್ರೆ ಅದು ತೆಗಿಬೋದಾ ಸರ್? ಅದಾದ ಆಗ್ಬೋದಾ ಅದ್ರಲ್ಲಿ ಆಗುತ್ತಾ?
ಖಂಡಿತ 100ಕ್ಕೆ 100% ತೆಗಿಬೋದಮ್ಮ.
ತೆಗಿಬೋದಾ?
ಅದನ್ನ ಹೈಯರ್ ಅಡ್ವಾನ್ಸ್ ಕ್ಲಾಸ್ ಅಲ್ಲಿ ಹೇಳ್ಕೊಡ್ತೀನಿ. ಆಗಿದೆಯಾ ಇಲ್ವೋ ಅಂತ ಕೂಡ ಪತ್ತೆ ಮಾಡ್ಕೋಬಹುದು, ಅದನ್ನ ರಿಮೂವ್ ಕೂಡ ಮಾಡ್ಬೋದು.
ಹಾ.
ನನ್ನ ಪೆಂಡಲಮ್ ಒಂದು ಮಾಯಾದೀಪ ಪುಸ್ತಕದಲ್ಲಿ ಅದರ ಬಗ್ಗೆ ಒಂದು ಉಲ್ಲೇಖ ಕೂಡ ಕೊಟ್ಟಿದ್ದೀನಿ.
ಹ್ಮ್.
ಒಬ್ರು ರಿಟೈರ್ಡ್ ಹಾಲಿ ಕೇರಳದ ಜಡ್ಜ್ ನ್ಯಾಯಾಧೀಶರು, ಅವರ ನ್ಯಾಯಾಂಗ ಬಡಾವಣೆ ಬೆಂಗಳೂರು, ಅವ್ರ ಪರ್ಮಿಷನ್ ತಗೊಂಡು ಪ್ರಿಂಟ್ ಮಾಡಿದ್ದೀನಿ.
ಹಾ ಹಾ.
ಅವರ ಮನೆಯಲ್ಲಿ ಅದೇ ತರ ನೀವು ಹೇಳ್ದಂಗೆ ವಾಸ್ತು ಕರೆಕ್ಷನ್ ಮಾಡಿದ್ದೀನಿ.
ಹ್ಮ್.
ತುಂಬಾ ಸಂತೋಷ ಪಟ್ಟು ಅವರು ಕೂಡ ಅಪ್ರಿಶಿಯೇಟ್ ಮಾಡಿದ್ದಾರೆ. ನನ್ನ ಪುಸ್ತಕದಲ್ಲಿ ಅದರ ಬಗ್ಗೆ ಉಲ್ಲೇಖ ಕೂಡ ಮಾಡಿದ್ದೀನಿ, ನಿಮ್ಗೆ ಗೊತ್ತಾಗತ್ತೆ ಅದ್ರ ಬಗ್ಗೆ.
ಮತ್ತೆ ಇನ್ನೊಂದು ಸರ್, ಈಗ ಜನ್ಮಾಂತರ ಪಾಪ ಕರ್ಮಗಳು ಅಂತ ಹೇಳ್ತಾರಲ್ಲ, ಅದು ಇದ್ ಮಾಡ್ಬೋದಾ ಸರ್?
ಖಂಡಿತ. ಮೊದಲು ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೋಬಹುದು. ಅದರಲ್ಲಿ ಇತ್ತು ಅಂತಂದ್ರೆ ಅದನ್ನ ಹೇಗೆ ರಿಮೂವ್ ಮಾಡ್ಬೋದು ಅಂತ ಕೂಡ ಹೇಳ್ಬೋದು.
ಹ್ಮ್.
ಇದರಲ್ಲಿ ಒಂದು ಜಿಜ್ಞಾಸೆ ಬರುತ್ತೆ. ಸಾಮಾನ್ಯವಾಗಿ ನಮ್ಮ ಭಾರತದಲ್ಲಿ ಎಷ್ಟೋ ಜನ ನಮ್ಗಿಂತ ಬುದ್ಧಿವಂತರು ಇರ್ತಾರೆ, ಓದ್ದೋರು ಇರ್ತಾರೆ, ತಿಳಿದೋರು ಇರ್ತಾರೆ. ಒಬ್ರು ಅಷ್ಟೊಂದು ಹೋಮ ಹವನಗಳು ಮಾಡೇ ಗುಣ ಕಾಣೋದಿಲ್ಲ, ಈ ಪೆಂಡಲಮ್ಮಲ್ಲಿ ಆಗ್ಬಿಡುತ್ತಾ ಅಂತ ಕೇಳ್ತಾರೆ.
ಹ್ಮ್.
ಒಂದು ನಿಮ್ಮ ಅನುಮಾನ ನನಗೆ ಗೊತ್ತು.
ಹ್ಮ್.
ಈ ಜನ್ಮಾಂತರದ ವಿಷಯ ಅನ್ನೋದು ಎಷ್ಟೋ ಜನ ಇವತ್ತು ಕೂಡ ನಂಬೋದೇ ಇಲ್ಲ. ಆದರೆ ದೇಶ ಅಡ್ವಾನ್ಸ್ ಆಗ್ತಾ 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 ಎಲ್ಲರಿಗೂ ನಂಬಿಕೆ ಬರ್ತಾ ಇದೆ.
ಹೌದು ಸರ್.
ಲೈಫ್ಸ್ ಮೆನಿ ಮಾಸ್ಟರ್ಸ್ ಅಂತ ಒಂದು ಬೇರೆ ದೇಶದ ಪುಸ್ತಕಗಳಿದೆ. ಅಲ್ಲಿ 3500 ಜನಗಳ ಮೇಲೆ ಪ್ರಯೋಗಗಳನ್ನ ಮಾಡಿ ಸಾಬೀತು ಮಾಡಿದ್ದಾರೆ, ಇವೆಲ್ಲ ಇದೆ ಅಂತ ಅಂದ್ಬಿಟ್ಟು ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಆದ್ರೆ ಆರ್ಗ್ಯೂ ಮಾಡುವಾಗ ಜನ್ಮಾಂತರ ಇಲ್ಲ, ಯಾಕಂದ್ರೆ ಯಾರು ಕಣ್ಣು ಕಾಣಲ್ಲ.
ಹ್ಮ್.
ನೋಡಿ, ಒಂದ್ ತಿಳ್ಕೊಳ್ಳಿ ಎಲ್ಲರಿಗೂ ಕೂಡ, ಇಡೀ ಬ್ರಹ್ಮಾಂಡ ನಡೀತಿರೋದು ಎರಡು ಶಕ್ತಿಗಳಿಂದ, ಒಂದು ಕಾಣುವ ಶಕ್ತಿ, ಇಂದು ಕಾಣದೇ ಇರುವಂತಹ ಶಕ್ತಿ. ಆದ್ರೆ ಆ ಕಾಣದೇ ಇರೋ ಶಕ್ತಿನೇ ನಮ್ಮನ್ನೆಲ್ಲ ಆಟ ಆಡಿಸ್ತಾ ಇರೋದು. ಇದಕ್ಕೆಲ್ಲ ಕೂಡ ಮೂಢನಂಬಿಕೆ ಅಂತ ಕೆಲವರು ಹೇಳ್ತಾರೆ ಜನ್ಮಾಂತರ ಬಗ್ಗೆ ಮಾತಾಡಿದ್ರೆ.
ಹ್ಮ್.
ನನ್ನ ಪ್ರಕಾರ ಯಾವುದು ಮೂಢನಂಬಿಕೆ ಅಲ್ಲ, ನಮ್ಗೆ ಗೊತ್ತಿಲ್ಲದೆ ಇರೋದ್ರಿಂದ ಅದನ್ನ ನಾನು ನಿಗೂಢ ನಂಬಿಕೆ ಅಂತ ಹೇಳ್ತೀನಿ. ಎಲ್ಲಿವರೆಗೆ ನಮ್ಗೆ ವೈಜ್ಞಾನಿಕವಾಗಿ ಅದಕ್ಕೆ ಅರ್ಥ ಸಿಗೋದಿಲ್ವೋ ಅಲ್ಲಿವರೆಗೂ ಮೂಢನಂಬಿಕೆ ಅಂತ ಹೇಳ್ತಿರ್ತೀವಿ.
ಹ್ಮ್. ಓಹೋ.
ಜನ್ಮಾಂತರ ಅನ್ನೋದು ಇದೆ, ಅದನ್ನ ಅದು ಎಫೆಕ್ಟು ಖಂಡಿತ ಸರಿ ಹೋಗುತ್ತೆ.
ಹ್ಮ್.
ನಾವೇನ್ ಮಾಡ್ಬಿಡ್ತೀವಿ, ನಮ್ಮ ಮಕ್ಳು ಯಾರು ಕೇಳಿದಾಗ ನಮಗೆ ದೊಡ್ಡ ಒಂದು ಉತ್ತರ ಕೊಟ್ಬಿಡ್ತೀವಿ. ಬಿಡು, ಅವೆಲ್ಲ ನಂಬುದವ್ರಿಗೆ ಮಾತ್ರ ಅಷ್ಟೇನೆ, ವೀಕ್ ಮೈಂಡ್ ಇದ್ದವ್ರಿಗೆ ಮಾತ್ರ ಅವೆಲ್ಲ ಆಗತ್ತೆ, ಸ್ಟ್ರಾಂಗ್ ಮೈಂಡ್ ಇದ್ದವ್ರಿಗೆ ಹಾಗಾಗಲ್ಲ ಅಂತ. ಅವೆಲ್ಲ ಸುಳ್ಳು. ಖಂಡಿತ ಎಲ್ಲವೂ ಕೂಡ ಇದೆ. ನಮ್ಮ ಭಾರತ ದೇಶ ಅದಕ್ಕೆ ಫೇಮಸ್ ಆಗಿದೆ. ಇರೋದನ್ನ ನಾವ್ ಯಾಕೆ ಇಲ್ಲ ಇಲ್ಲ ಅಂತ ಸುಳ್ಳು ಹೇಳ್ಬೇಕು? ಜನ್ಮಾಂತರನೂ ಇದೆ, ವಾಸ್ತು ದೋಷ ಕೂಡ ಇದೆ, ಅದನ್ನ ಸರಿ ಕೂಡ ಮಾಡ್ಕೋಬಹುದು, ಪರಿಹಾರ ಕೂಡ ಅದಕ್ಕೆ ಇದೆಯಮ್ಮ. ಪೆಂಡುಲಮ್ ಅದಕ್ಕೆ ತುಂಬಾ ಮಾಡೋದು.
ಹಾ.